ಭಾರತೀಯ ನೌಕಾಪಡೆ ನೇಮಕಾತಿ ಎರಡು ಸಾವಿರ ಇಪ್ಪತ್ತೈದು ಫೈರ್ಮ್ಯಾನ್ ಆ್ಯಂಡ್ chargeman ಹುದ್ದೆಗಳಿಗೆ ನಿಮಗೆ ಸಾವಿರದ ತೊಂಬತ್ತೇಳು ಪೋಸ್ಟ್ಗಳನ್ನ ಕರೆದಿದ್ದಾರೆ ಅಪ್ಲಿಕೇಶನನ್ನು. ಸೊ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇರಬೇಕನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಮೊದಲೇದಾಗಿ ನಿಮಗೆ ನೋಡೋದಾದ್ರೆ, ಭಾರತೀಯ ನೌಕಾಪಡೆ ಆಗಿರೋದ್ರಿಂದ ಈ ಪೋಸ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿರುತ್ತೆ. ಟೆಲಿಗ್ರಾಮಲ್ಲಿ ಪಿ ಡಿ ಎಫ್ ಅನ್ನು ಹಾಕಿರ್ತೀನಿ. ಇದ್ರದ್ದು ಮೇನ್ ಅಫಿಷಿಯಲ್ ನೋಟಿಫಿಕೇಶನ್ ಬಿಟ್ಟಿರ್ತಾರಲ್ವಾ, ಅದ್ರದ್ದು ಪಿ ಡಿ ಎಫ್ ಹಾಕಿರ್ತೀನಿ. ಅದನ್ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಓದ್ಕೊಂಡು ಅಪ್ಲಿಕೇಶನ್ ಹಾಕಿ. ಆಲ್ ಇಂಡಿಯಾದಲ್ಲಿ ಈ ಒಂದು ಜಾಬ್ ಅವೈಲೇಬಲ್ ಇದೆ. ಆ್ಯಂಡ್ ನಿಮಗೆ ಸ್ಯಾಲ್ರಿ ನೋಡ್ಬೋದು, ಹದಿನೆಂಟು ಸಾವಿರದಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಇರುತ್ತೆ ಈ ಒಂದು ಪೋಸ್ಟ್ಗೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ, ಭಾರತೀಯ ನೌಕಾಪಡೆ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ಅರ್ಹತಾ ವಿವರಗಳು. ಅಂದ್ರೆ ನಿಮಗೆ ಇದರಲ್ಲಿ ತುಂಬಾ ಪೋಸ್ಟ್ಗಳು ಖಾಲಿ ಇರೋದ್ರಿಂದ, ಸೊ ಇಲ್ಲಿ ನೋಡ್ಬೋದು ನಿಮಗೆ ತುಂಬಾ ಇದಾವೆ. ಸ್ಟಾಫ್ ನರ್ಸ್ ಇದಕ್ಕೆ ಟೆಂತ್ ಆಗಿರ್ಬೇಕಾಗಿರುತ್ತೆ. ಚಾರ್ಜ್ ಮ್ಯಾನ್ ಗ್ರೂಪ್ ಬಿಗೆ ಟೆಂತ್ ಅಥವಾ ಡಿಪ್ಲೊಮಾ ಇಲ್ಲ ಡಿಗ್ರಿ ಆಗಿರ್ಬೇಕಾಗುತ್ತೆ. ಸೊ ಇನ್ನು ಈ ತರದ ತುಂಬಾ ಪೋಸ್ಟ್ಗಳಿದಾವಲ್ವಾ, ಇದಕ್ಕೆ ಅದರದೇ ಆಗಿರುವಂತ ಕ್ವಾಲಿಫಿಕೇಶನ್ ಇದೆ. ಇದನ್ನ ನಾನು ಪಿ ಡಿ ಎಫ್ ಹಾಕಿರ್ತೀನಿ. ಆ ಪಿ ಡಿ ಎಫ್ ನ ನೀವು ಓದ್ಕೋಬಹುದು. ಇದು ಕನ್ನಡದಲ್ಲೇ ಪಿ ಡಿ ಎಫ್ ಇದೆ. ಇದನ್ನ ನಾನು ವಿಡಿಯೋದಲ್ಲಿ ಹೇಳ್ತಾ ಕೂತ್ಕೊಂಡ್ರೆ ನೀವು ವಿಡಿಯೋನ ಕೊನೆ ತನಕ ನೋಡಲ್ಲ. ಅದಕ್ಕೆ ನಿಮಗೆ ಕೆಲವೊಂದಿಷ್ಟು ಮೇನ್ ಪಾಯಿಂಟ್ಸ್ ಅನ್ನ ಹೇಳ್ಬೇಕಾಗಿರುತ್ತೆ. ಅದಕ್ಕೆ ಇದು ನೀವು ಓದ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತಲ್ವಾ, ಅದಕ್ಕೋಸ್ಕರ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಿಲ್ಲ ಅಷ್ಟೇ. ಅಂಡ್ ಇನ್ನು ನೋಡ್ಬೋದು, ಭಾರತೀಯ ನೌಕಾಪಡೆ ವಿ ಹುದ್ದೆಯ ವಿವರಗಳು ಅಂಡ್ ವಯಸ್ಸಿನ ಮಿತಿ ಎಷ್ಟು ಇರುತ್ತೆ ಅಂತ ನೋಡೋದಾದ್ರೆ, ಸ್ಟಾಫ್ ನರ್ಸ್ ಇದಕ್ಕೆ ನಿಮಗೆ ಇದಕ್ಕೆ ಪೋಸ್ಟ್ ಒಂದಿದೆ, ಇದಕ್ಕೆ ನಲವತ್ತೈದು ವರ್ಷ ಆಗಿರ್ಬೇಕಾಗುತ್ತೆ. ಅಂಡ್ ಇನ್ನು ಈ ತರ ತುಂಬಾ ಈ ಯಾವ್ಯಾವ ಪೋಸ್ಟ್ ಇದಾವಲ್ವಾ, ಅದಕ್ಕೆ ಅದರದೇ ಆಗಿರೋಂಥ ಏಜ್ ಲಿಮಿಟ್ ಇದೆ. ಇದನ್ನ ಪಿ ಡಿ ಎಫ್ ಹಾಕಿರ್ತೀನಿ ಅಂತ ಹೇಳಿದ್ನಲ್ವಾ, ಅದರಲ್ಲಿ ಇರುತ್ತೆ. ಅಂಡ್ ಸ್ಯಾಲ್ರಿ ಡೀಟೇಲ್ಸ್ ಕೂಡ ಅದರಲ್ಲೇ ಇರುತ್ತೆ. ನೀವು ಅದನ್ನ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ವಯೋಮಿತಿ ಸಡಲಿಕೆ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷದ ತನಕ ಇದೆ. P W B D U R ಅಭ್ಯರ್ಥಿಗಳಿಗೆ ಹತ್ತು ವರ್ಷದ ತನಕ ಇದೆ. And P W B D O B C ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷದ ತನಕ ಇದೆ. P W B D S C S T ಅಭ್ಯರ್ಥಿಗಳಿಗೆ ಹದಿನೈದು ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಆ್ಯಂಡ್ ನಿಮಗೆ ಅರ್ಜಿ ಶುಲ್ಕ ಎಷ್ಟಿದೆ ಅಂತ ನೋಡೋದಾದ್ರೆ, ಎಸ್ ಸಿ ಎಸ್ ಟಿ ಹಾಗೂ ಮಾಜಿ ಸೈನಿಕರು, ವಿಕಲಚೇತನ, ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಥರದ ಫೀಸ್ ಇರಲ್ಲ. ಆ್ಯಂಡ್ ಇನ್ನುಳಿದವರಿಗೆ ಎಲ್ಲ ಅಭ್ಯರ್ಥಿಗಳಿಗೆ ಎರಡು ನೂರ ತೊಂಬತ್ತೈದು ರೂಪಾಯಿ ಇರುತ್ತೆ. ಆ್ಯಂಡ್ ಇದನ್ನ ನೀವು ಆನ್ಲೈನಲ್ಲಿ net banking, credit card, debit card, U P I ಮುಖಾಂತರ ಮಾಡ್ಬೋದು. ಆಯ್ಕೆಯ ಪ್ರಕ್ರಿಯೆ ಯಾವ ತರ ಇರುತ್ತೆ? ಒಂದು ಕಂಪ್ಯೂಟರ್ ಬೇಸ್ಡ್ ಆನ್ ಒಂದು ಎಕ್ಸಾಮ್ ಇರುತ್ತೆ. ಅಂದ್ರೆ ಜನರಲ್ ಕ್ವಶನ್ಸ್ ಇರ್ತಾವಲ್ವಾ, ನಿಮ್ಗೆ ಬೇಸಿಕ್ ಕಂಪ್ಯೂಟರ್ನ ಯಾವ ತರ ಯೂಸ್ ಮಾಡ್ಬೇಕಂತ ಗೊತ್ತಿರ್ಬೇಕಷ್ಟೇ. ದೈಹಿಕ ಗುಣಮಟ್ಟ ಅಂಡ್ ಇನ್ನೊಂದು ಕೊಟ್ಟಿದ್ದಾರೆ ನೋಡ್ಬೋದು, ಸಹಿಷ್ಣುತೆ ಪರೀಕ್ಷೆ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಅಗ್ನಿಶಾಮಕ ಇಂಜಿನ್ ಚಾಲಕರಿಗೆ ಮಾತ್ರ. ಅಂಡ್ ಅಂದ್ರೆ ಏನಂದ್ರೆ, ಸೊ ಫಿಸಿಕಲ್ ಆಗಿ ಫಿಟ್ನೆಸ್ ಆಗಿದ್ದೀರಿ ಅಲ್ವಾ ಅಂತ. ಸೊ ಈ ಅಗ್ನಿಶಾಮಕ ಪೋಸ್ಟ್ಗೆ ಯಾರು ಅಪ್ಲಿಕೇಶನ್ ಹಾಕ್ತಿರ್ತೀರಲ್ವಾ, ಅವ್ರಿಗೆ ಸ್ವಲ್ಪ ಮೆಡಿಕಲ್ ಚೆಕಪ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದ್ರ ಅಂದ್ರೆ ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ಬೇಕಂದ್ರೆ, ಅವ್ರಿಗೆ ಎಲ್ಲಾ ತರದ ಟೆಸ್ಟ್ ಅನ್ನು ಕೂಡ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಇದನ್ನ ಈ ಪೋಸ್ಟ್ಗೆ ಯಾರು ಅಪ್ಲಿಕೇಶನ್ ಹಾಕ್ತೀರಾ, ಇದನ್ನ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಇನ್ನು ಉಳಿದವ್ರಿಗೆ ಜಸ್ಟ್ ನಾರ್ಮಲ್ ಟೆಸ್ಟ್ ಇರುತ್ತೆ ಅಷ್ಟೇ. ಆ್ಯಂಡ್ ನಿಮಗೆ ದಾಖಲೆ ಪರಿಶೀಲನೆ ಅಂದರೆ ನಿಮಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟು, ನಿಮ್ಮದು ಪ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಏನಿರುತ್ತಲ್ವ, ಅದನ್ನೆಲ್ಲ ವೆರಿಫಿಕೇಶನ್ ಮಾಡ್ತಾರೆ. ಆ್ಯಂಡ್ ನಿಮ್ಮದು ಬ್ಯಾಕ್ಗ್ರೌಂಡ್ ಕೂಡ ಚೆಕ್ ಮಾಡ್ತಾರೆ. ಆ್ಯಂಡ್ ವೈದ್ಯಕೀಯ ಪರೀಕ್ಷೆ, ಅದೇ ಹೇಳಿದ್ನಲ್ವಾ, ಒಂದು ಮೆಡಿಕಲ್ ಟೆಸ್ಟ್ ಇರುತ್ತೆ ಅಂತ. ಆ್ಯಂಡ್ ಸಂದರ್ಶನ, ಇಂಟರ್ವ್ಯೂ ಇರುತ್ತೆ, ಅದು ಜಾಬ್ ರಿಲೇಟೆಡ್. ಅಪ್ಲಿಕೇಶನ್ನ ಯಾವ ಥರ ನೀವು ಹಾಕಬೇಕು ಅಂತ ನೋಡೋದಾದ್ರೆ, ನಾನು ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಲಿಂಕನ್ನು ಕೊಟ್ಟಿರ್ತೀನಿ, ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಅಪ್ಲಿಕೇಶನ್ನ ಯಾವ ಥರ ಹಾಕೋದಂತಂದರೆ, ಕಂಪ್ಯೂಟ್ರಲ್ಲಿ ಕೂಡ ಹಾಕ್ಬೋದು, ನಿಮ್ಮ ಮೊಬೈಲಲ್ಲಿ ಕೂಡ ಅಪ್ಲಿಕೇಶನ್ ಹಾಕಬೇಕು. ಆ್ಯಂಡ್ ಅದನ್ನು ಡಾಕ್ಯುಮೆಂಟ್ ಎಲ್ಲ ಅಪ್ ನೀವು ನಿಮ್ಮ ಮೊಬೈಲಲ್ಲಿ ಹಾಕೋದಾದರೆ ಎಲ್ಲ ಒಂದು ಫೋಟೋನ ತೆಗೆದಿಟ್ಟುಕೊಂಡು ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನೀವು ಪಿ ಸಿಲಿ ಅಥವಾ ಲ್ಯಾಪ್ಟಾಪಲ್ಲಿ ಹಾಕೋದಾದರೆ, ಆ ಡಾಕ್ಯುಮೆಂಟ್ಸನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ಮೇನ್ ಇಂಪಾರ್ಟೆಂಟ್ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ. ಇದು ಅಪ್ಲಿಕೇಶನ್ ಹಾಕೋದಕ್ಕೆ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂತ ನೋಡೋದಾದ್ರೆ, ಐದು ಏಳು ಎರಡು ಸಾವಿರ ಇಪ್ಪತ್ತೈದು. ಅಂದರೆ ಇವತ್ತು ಇವತ್ತಿನಿಂದ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಂದರೆ ಇವತ್ತು ಐದು ಏಳು ಎರಡು ಸಾವಿರ ಇಪ್ಪತ್ತೈದು ಇವತ್ತು ಡೇಟು. ಆ್ಯಂಡ್ ಇವತ್ತು ಶನಿವಾರ ಕೂಡ. ಆ್ಯಂಡ್ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಜುಲೈ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದು. ಸೊ ಜುಲೈ ಹದಿನೆಂಟರ ತನಕ ಈ ಒಂದು ಅಪ್ಲಿಕೇಶನ್ ನಿಮಗೆ ಹಾಕೋದಕ್ಕೆ ಅವಕಾಶ ಇದೆ. ಅಲ್ಲಿ ತನಕ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದಾದಮೇಲೆ ಕ್ಲೋಸ್ ಆಗುತ್ತೆ. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಮ್ಮ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.